ನೋಡೋಣ, ಇವತ್ತು ಈ ಸೊತ್ತೆ ಎಲ್ಲ ತೆಗಿಬೇಕು. ನೋಡಿ, ಇದೇ ಮಿಷಿನಲ್ಲೆಲ್ಲ ತೆಗಿತೀನಿ. ಇದು ಮಿನಿ ಟ್ಯಾಕ್ಟ್ರ್ ಇದ್ದಂಗೆ ನನಗೆ. ನೋಡಿ, ಇವನು ಪ್ರಜ್ಜು, ಹಾಯ್ ಮಾಡು ಪ್ರಜ್ಜು, ಹೇಳು ಸರಿಯಾಗಿ ಹೇಳಲೇ.
ಹಾಯ್ ಹಾಯ್.
ಹಾಯ್. ನೋಡಿ, ಇದೇ ನಮ್ಮ ಮಿನಿ ಟ್ಯಾಕ್ಟ್ರು. ಇದು ಐದನೇ ಇದು ಇದು ಸೊತ್ತೆ ಎಳಿಕಂತಲೇ ಇಟ್ಕೊಂಡಿದ್ದೀನಿ. ಸೊತ್ತೆನೊಳ ಎಳಿಬೋದು ಮತ್ತು ಸೊತ್ತೆನೂ ಹಾಳು ಮಾಡ್ಬೋದು. ಅಂದರೆ ಇಲ್ಲಿ ಮ್ಯಾಲೆ ಮೇಲ್ಗಡೆ ಸಾನೆ ಇದು ಮಾಡಲ್ಲ. ಇಲ್ಲೇನಿದೆಯೋ ಈ ಸೊತ್ತೆ ಎಲ್ಲ ನೀಟಾಗೆ ಏನಿದೆ ನೋಡಿ ನೋಡಿ ಈ ಸೊತ್ತೆ ಏನಿದೆಯೋ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಡ್ತೀನಿ. ನೋಡಿ, ಅದೇ ಗಾಡೀಲೇ ನೋಡಿ, ಇದೇ ಗಾಡೀಲೇ ಎಳಿಸ್ತೀನಿ ಹಿಂಗೆ ಹಿಂಗೆ ಈ ಕಡೆಯಿಂದ ಇದೇ ಗಾಡೀಲೇ ಎಳಿಸ್ತೀನಿ. ನೋಡಿ, ಈ ಸೊತ್ತೆ ಎಲ್ಲ ಕ್ಲೀನ್ ಮಾಡಿ ಇದು ಉತ್ ಉಳಬೇಕು. ಇವಾಗ ಸದ್ಯಕ್ಕೆ ಇವಾಗ ಸೊತ್ತೆ ಕ್ಲೀನ್ ಮಾಡ್ತೀನಿ. ಇದು ನೋಡಿ, ಇದೆಲ್ಲ ಇದೆ, ಸೊತ್ತೆ ಎಲ್ಲ ಇದೆ. ಈ ಸೊತ್ತೆ ಎಲ್ಲ ಕ್ಲೀನ್ ಮಾಡಬೇಕು. ನೋಡಿ, ಈ ಸೊತ್ತೆ ಎಲ್ಲ ಕ್ಲೀನ್ ಮಾಡ್ಬೇಕು ನೀಟಾಗಿ. ನೋಡಿ, ಈ ಸೊತ್ತೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ನೋಡಿ, ಹಂದಿ ಜೋಳಕ್ಕೆ ಬಿದ್ದು ಜೋಳ ಹಾಕಿದೋ. ನೋಡಿ, ಹಂದಿ ಎಲ್ಲ ಬಿದ್ದು ನೋಡಿ ನೋಡಿ ಹಂದಿ ಹೇಗೆ ಮಾಡಿರೋ ಕೆಲಸ, ಜೋಳನ ಎಲ್ಲ ವೇಸ್ಟಾಗಿ ಹೋಗಿದೆ. ಅದಕ್ಕೋಸ್ಕರ ಇವಾಗ ಇದನ್ನೆಲ್ಲ ನೀಟಾಗಿ ತೆಗಿಬೇಕು. ನೀಟಾಗಿ ಅಂದರೆ ಈ ಕಳೆ ಎಲ್ಲ ನೀಟಾಗಿ ತೆಗಿಬೇಕು. ಈ ಕಳೆ ಎಲ್ಲ ತೆಗ್ದು ಮತ್ತೆ ಇದಕ್ಕೆ ಹಂದಿ ಕೊಟ್ಲೆ ಜಾಸ್ತಿ ಆದ ಜಾಸ್ತಿ ಏನೇ ಬೆಳೆ ಹಾಕಿದ್ರು, ರಾಗಿ ಹಾಕಿದ್ರು ಹಂದಿ ಕೊಟ್ಲೆ ಜಾಸ್ತಿ. ಮತ್ತು ಕಡಲೆ ಹಾಕಿದ್ರು, ಶೇಂಗಾ ಹಾಕಿದ್ರು ಹಳ್ಳಿ ಹಂದಿ ಜಾಸ್ತಿ ಹಾನಿ ಮಾಡಿಬಿಡುತ್ತೆ, ಯಾವುದೂ ಮಡಗಲ್ಲ. ಅದಕ್ಕೋಸ್ಕರ ಇವಾಗ ಏನು ಮಾಡ್ತೀನಿ ಅಂದರೆ ನೇಪಿಯರ್ ಹಾಕ್ಬಿಡೋಣ, ನೇಪಿಯರ್ ಹುಲ್ಲು ಹಾಕ್ಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಇವೆಲ್ಲ ಇವಾಗ ಕ ತೆಗಿತಾಯಿದ್ದೀವಿ. ನಾವು ಏನೇನೋ ಮಾಡ್ದೋ ಹಂದಿಗೆ, ಆದರೂ ಅವು ಕಂಟ್ರೋಲ್ ಮಾಡೋಕೆ ಆಯ್ತಾಯಿಲ್ಲ, ಅವು ಜಾಸ್ತಿ ಕೋಟ್ಲೆ ಕೊಡ್ತವೆ.
ರೆಡ್ ರೆಡ್ ಈ ತರ ಕಲರು, ಈ ತರ ಕಲರ್ ಬಿದ್ದೀವಲ್ಲ, ಏನಾಗಲ್ಲ, ಜಾಯಿಂಟ್ ಕಿತ್ತೋಗಲ್ಲ.
ಆ ಥರ ತೆಗೆದ್ಬಿಡು. ಯಾವುದು ಏನು ಅದೇ ಇವೆಲ್ಲ ತೆಗಿಬೇಕು ತಾನೆ.
ಅವು ಜಾಯಿಂಟ್.
ಇವೆಲ್ಲ ಕಳೆ ಎಲ್ಲ ತೆಗೆದ್ಬಿಟ್ಟು ಸಿ ನೇಪರು ನೇಪಿಯರು ಇಟ್ಬಿಡೋಣ. ಸೀಮೆ ಅದೇ ಹುಲ್ಲು ಬರುತ್ತಲ್ಲ, ಹಸಿಗ್ದ ನಾವು ಮೇವು ಕತ್ತರಿಸಿ ಕುಯ್ಕೊಬತ್ತೀವಲ್ಲ.
ಅಂದಿ ಏನಾದ್ರು ಮಾಡ್ರೆ ಅಂದಿ ಅಂದಿ
ಹಾಂ, ಹಂದಿ ಏನು ಮಾಡತ್ತೆ ಮಗನೇ, ನೇಪಿಯರ್ ಹುಲ್ಗೆ ಏನು ಮಾಡಲ್ಲ ತಂದಿ.
ಅವು ತಿಂತಾವ?
ಇನ್ನೇನು ಮಾಡೋದು ನೋಡು, ಅವೆಲ್ಲ ಇಲ್ಲೆಲ್ಲ ಬಗ್ದಾವೆ ನೋಡು. ನೋಡಿ, ಇದೆಲ್ಲ ಹಿಂಗೆ ಬಗ್ದಾವೆ ನೋಡು. ಅಲ್ಲೆಲ್ಲ ಜೋಳ ಹಾಕೋದೆಲ್ಲ ಬಗ್ದಾಕದ ನೋಡು. ನೋಡ್ದಾ,
ಅದು ಏನು
ಎಲ್ಲ ಬಗ್ದಾಕ್ಬಿಡ್ತದೆ. ಅದಕ್ಕೋಸ್ಕರ ಇವೆಲ್ಲ ಕಳೆ ಎಲ್ಲ ತೆಗೆದ್ಬಿಟ್ಟು ಯಾವುದಕ್ಕೆ
ಜಾಯಿಂಟ್ ಹಾಕ್ಬೇಕು ಇದಕ್ಕೆ. ಇದು ಹಿಂಗೆ ಹಿಂಗೆ ರಡ್ದು, ಈ ರಡ್ಡು ಹಿಂಗ್ ಬರ್ತದಲ್ಲ ಈ ರಡ್ಡು, ಏನೂ ಆಗಲ್ಲ, ಹಿಂಗೆ ಕಿತ್ತೋಗಲ್ಲ ಅಷ್ಟೇ.
ಹಾಂ. ಏ ಅದು ಹಾಕ ಹಾಕೋಕ್ಕಾಗಲ್ಲ ಕಣೀರ. ಇವೆಲ್ಲ ಕ್ಲೀನ್ ಮಾಡಿಬಿಟ್ಟು ಗೊಬ್ಬರ ಸ್ವಲ್ಪ ಗೊಬ್ಬರ ಹಾಕ್ಕೊಂಡು ನಾ ಇದು ಮಾಡ್ಬಿಡೋಣ.
ಹ್ಞೂ
ಮೊದಲು ನೆಟ್ಟಿದ್ದೋ ಇದಕ್ಕೆ ನೇಪಿಯರು,
ಹ್ಞೂ
ಆದರೂ ಕೂಡ ಇದು ಸರಿಯಾಗಿ ಬರಲಿಲ್ಲ.
ನೇಪರ್ ಎಲ್ಲ ಅಪ್ಪ,
ಯಾಕೆಂದರೆ
ನೇಪರ್ ಎಲ್ಲಿ ಮಡಗಿದ್ದೀರಾ
ಯಾವ ಸ ಒಂಚೂರು ಅದೇನೋ ಕಡ್ಡಿ ಇದ್ದಕ್ಕಿದ್ದಂಗೆ ಜಾಸ್ತಿ ಬಲ್ತಾಗಿರೋ ಕಡ್ಡಿ ಇದಾಗ್ಬಿಟ್ಟು ಎಲ್ಲ ಅಲ್ಲಲ್ಲಿ ಹೊರಟೋಗಿದೆ. ಇವಾಗ ನೀಟಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಇದ್ರನ್ನ ನೀಟಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ರೆಡಿ ಮಾಡ್ತೀವಿ ಅಷ್ಟೆ.
ಅಪ್ಪ? ನೇಪರ್ ಅಂದ್ರೆ ಎಲ್ಲಿ ಮಡಗಿದ್ಯಾ ನೇಪರು?
ಹುಲ್ಲು ಬರಲ್ಲ, ಸೀಮೆ ಹುಲ್ಲು ನಾವು ಕುಯ್ಕೊಬತ್ತೀವಲ್ಲ, ಎಲ್ಲೇಳು
ಹಾಂ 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 ಆ ಜಾಲದಲ್ಲಿ ಕೆಳಗಡೆ ಬರ್ತದೆ.
ಲೇ, ನಾವು ಹೋಗಿದ್ವಲ್ಲ ಅಲ್ಲಿ ಕೆರೆ ಹತ್ರ ಕುಂಟೆ,
ಹಾಂ, ಅಲ್ಲಿ ಅಲ್ಲೇ ಕುಯ್ತಿದ್ವಿ, ಅಲ್ಲೇ ಅಲ್ಲೇ ಇರವ ಅವು.
ಎಲ್ಲೇಳು? ಹ್ಞೂ ಹ್ಞೂ ಅಲ್ಲಿಂದ ಕುಯ್ಕೊಬರ್ಬೇಕು ಮಗನೇ.
ಹಾಂ, ಅವೇನಾರ ಅಂಡ್ರಿ ಮಾರ್ರೆ,
ಹಂದಿ ಏನು ಮಾಡಲ್ಲ ಬಿಟ್ಟಾಕು, ಹಂದಿ ಏನು ಮಾಡ್ತಾವಿನ್ನ ನಮಗೆ?
ಜಾಲ ಎಷ್ಟು ದಿನ ತಿಂತಾವು?
ತಿನ್ನೋಷ್ಟು ತಿನ್ನಲಿ ಮಗನೇ. ನೀಟಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಸಿ ಹಸಿಗೆ ಆಡಿಗೆ ಜೋಳ ಹಾಕ್ಬಿಡೋಣ. ಹ್ಞೂ ಅಂದರೆ ಸೀಮೆ ಹುಲ್ಲು ಹಾಕ್ಬಿಡೋಣ.
ಹಾಂ.
ಜೋಳ ಹಾಕಿದ್ರೆ ಎಲ್ಲ ಮೇಯ್ಕೊಬಿಡ್ತದೆ, ಸರಿನಾ?